ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಕೈವಾರ ತಾತಯ್ಯನವರ ಮಠದಲ್ಲಿ ಚೈತ್ರ ಮಾಸದ ಹುಣ್ಣಿಮೆ ರಥೋತ್ಸವ. chintamani ತಾಲೂಕಿನ ದೇವಾಲಯಗಳ ನಾಡು ಪುರಾಣ ಪ್ರಸಿದ್ಧ ಕೈವಾರದಲ್ಲಿ ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಚೈತ್ರ ಮಾಸದ ದವನದ ಹುಣ್ಣಿಮೆ ಪ್ರಯುಕ್ತ ರಥೋತ್ಸವ ನಡೆಯಿತು. ಕಾರ್ಯಕ್ರಮದಲ್ಲಿ ಧರ್ಮಾಧಿಕಾರಿ ಎಂ ಆರ್ ಜಯರಾಮ್, ಸಂಕೀರ್ತನಾ ವೇದಿಕೆ ಸಂಚಾಲಕ ವಾನರಾಶಿ ಬಾಲಕೃಷ್ಣ ಭಾಗವತ್, ಪ್ರವಚನಕಾರ ಟಿ ಎಲ್ ಆನಂದ್, ಟ್ರಸ್ಟ್ನ ಪದಾಧಿಕಾರಿಗಳಾದ ಲಕ್ಷ್ಮೀನಾರಾಯಣ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ನೆರೆದಿದ್ದರು.
ಹೋಗಿ ಆದವರೆಲ್ಲ ಮುಂದೆ ಹೋಗಿ ತೀರ್ಥ ತಗೊಂಡು.
ಬೃಂದಾವನ.